ಕ್ಯಾಪ್ಟನ್ಸಿ ಟಾಸ್ಕ್ ಯಾರಿಗೂ ಭಿಕ್ಷೆ ಅಲ್ಲ, ಸಂಗೀತಗೆ ತಿರುಗೇಟು ಕೊಟ್ಟ ಕಾರ್ತಿಕ್. ಈ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ವೀಕ್ಷಕರೇ ದಿನದಿಂದ ದಿನಕ್ಕೆ. ಇದೀಗ ಕಾರ್ತಿಕ್ ಮತ್ತು ಸಂಗೀತ ಸಂಬಂಧ ಇದೀಗ ಮುರಿದು ಬೀಳುವಂಥ ಸಂಬಂಧದಲ್ಲಿದೆ. ಬನ್ನಿ, ಇವರಿಬ್ಬರ ವಿಚಾರವನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ರೂಲ್ಸ್ ಫಾಲೋ ಯಾರೇ ಮಾಡಿದ್ರು ಇದ್ರೂ ಕೂಡ ಶಿಕ್ಷೆ ವಿಧಿಸಬಹುದು ಎಂದು ಇದೀಗ ಭಾನುವಾರ ಸಂಚಿಕೆಯಲ್ಲಿ ಮತ್ತೆ ಸುದೀಪ್ ಕ್ಯಾಪ್ಟನ್ ವಿಚಾರಕ್ಕೆ ಬಂದು ಮಾತನಾಡಿದರು. ಆದರೆ ಸಂಗೀತ ಅವರಿಗೆ ಪರೋಕ್ಷವಾಗಿ ತಿರುಗೇಟು ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಮನೆಯಲ್ಲಿ ಕ್ಯಾಪ್ಟನ್ ಇಲ್ಲದ ಕಾರಣ ಮನೆಯ ಸದಸ್ಯರು ಹೆಚ್ಚಾಗಿ ರೂಲ್ಸ್ ಬ್ರೇಕ್ ಮಾಡ್ತಿದ್ದಾರೆ. ಈ ಸಂಚಿಕೆಯಲ್ಲಿ ಬಿಗ್ ಬಾಸ್ ಒಂದು ಟಾಸ್ಕನ್ನು ನೀಡಿತ್ತು, ಬಿಗ್ ಬಾಸ್ ಬ್ರೇಕಿಂಗ್ ನ್ಯೂಸ್ ಟೈಪಲ್ಲಿ. ಆ ವಿಚಾರದಲ್ಲಿ ಇದೀಗ ಕಾರ್ತಿಕ್ ಬಗ್ಗೆ ಮಾತನಾಡಿದ್ದಾರೆ ಸಂಗೀತ. ಈ ಒಂದು ವಿಚಾರ ಕಾರ್ತಿಕ್ಗೆ ಕೋಪ ಅಂತಾನೆ ಹೇಳ್ಬೋದು ವೀಕ್ಷಕರೇ. ನಾನು ಕೂಟ ಭಿಕ್ಷೆ ಕ್ಯಾಪ್ಟನ್ಸಿ ಆಗಿದ್ದು ಎಂಬ ಮಾತನ್ನ ಇದೀಗ ಮಾತನಾಡಿದ್ದಾರೆ ಎಂಬುದು ಇದೀಗ ತಿಳಿದು ಬಂದಿದೆ ವೀಕ್ಷಕರೇ. ಒಂದು ವಿಚಾರದಲ್ಲಿ ಕ್ಯಾಪ್ಟನ್ಸಿ ಎಷ್ಟು ಮುಖ್ಯ ಎಂದು ಸುದೀಪ್ ಅವರು ಪ್ರಶ್ನೆ ಮಾಡಿದಾಗ ತುಕಾಲಿ ಸ್ಟಾರ್ ಅವರು ಮನೆಯ ಯಜಮಾನ ಬೇಕೇ ಬೇಕು, ಇಲ್ಲ ಅಂದರೆ ನಿಯಮಗಳು ಉಲ್ಲಂಘನೆ ಆಗುತ್ತವೆ ಎಂದು, ಏನು ಬೇಕು ಏನು ಮಾಡಬೇಕು ಏನು ಅಂತ ಗೊತ್ತಾಗೋದಿಲ್ಲ ಎಂದು ಹೇಳಿದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕ್ ಅಥವಾ ಕ್ಯಾಪ್ಟನ್ನನ್ನು ಯಾಕೆ ನಿಮಗೆ ಗೌರವಿಸೋಕೆ ಬರೋದಿಲ್ಲ ಎಂದು ಕಿಚ್ಚ ಸುದೀಪ್ ಪ್ರಶ್ನೆ ಮಾಡಿದ್ದಾರೆ. ನಮ್ರತಾ ಗೌಡ ಕೂಡ ಕ್ಯಾಪ್ಟನ್ಸಿ ಟಾಸ್ಕ್ ವಿಚಾರದಲ್ಲಿ ಮಾತನಾಡಿ, ಇಲ್ಲಿ ಎಲ್ಲರೂ ಹೇಗೆ ಬೇಕು ಹಾಗೆ ವರ್ತಿಸ್ತಾರೆ, ಕ್ಯಾಪ್ಟನ್ಸಿ ಟಾಸ್ಕ್ ಬೇಕು, ಟಾಸ್ಕ್ನಲ್ಲಿ ಹುಡುಗಿಯರು ಚೆನ್ನಾಗಿ ಆಡಿದರೂ ಕೂಡ ಅವರಿಗೆ ಆದ್ಯತೆ ಕೊಡಲ್ಲ, ಮಹಿಳೆಯರನ್ನು ಸೀರಿಯಸ್ ಆಗಿ ಕೂಡ ತೆಗೆದುಕೊಳ್ಳಲ್ಲ ಎಂದು ಹೇಳಿದ್ದಾರೆ. ಇದೀಗ ಕಿಚ್ಚ ಈ ಮಾತಿಗೆ ಕ್ಯಾಪ್ಟನ್ ಟಾಸ್ಕ್ ಯಾರಿಗೂ ಭಿಕ್ಷೆ ಇಲ್ಲ, ಕ್ಯಾಪ್ಟನ್ ಆದವನು ಪ್ರಯತ್ನಪಟ್ಟು ಸಂಪಾದನೆ ಮಾಡಬೇಕು ಎಂಬುದನ್ನು ಸಂಗೀತ ಅವರಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಇದೀಗ ಯಾವುದೇ ಒಂದು ವಿಚಾರ ಆದರೂ ಕೂಡ ಕಾರ್ತಿಕ್ ಮತ್ತು ಸಂಗೀತ ನಡುವೆ ಭಿನ್ನ ಅಭಿಪ್ರಾಯಗಳು ಮತ್ತೊಮ್ಮೆ ಬರ್ತಾ ಇದೆ ವೀಕ್ಷಕರೇ. ಆದರೆ ಒಂದು ವೇಳೆ ಸ್ನೇಹಿತ ಅವರು ಕ್ಯಾಪ್ಟನ್ಸಿ ಆದ ವಿಚಾರದಲ್ಲಿ ಅವರ ಗಂಧರ್ವ ಹಾಗೂ ರಾಕ್ಷಸರ ಒಂದು ಟಾಸ್ಕ್ ಏನಿತ್ತು ಅದರಲ್ಲಿ ಕ್ಯಾಪ್ಟನ್ಸಿ ಎಂಬುದು ಅಲ್ಲಿ ಮರುಕಳಿಸಿತ್ತು ವೀಕ್ಷಕರೇ. ಈ ಒಂದು ವಿಚಾರದಲ್ಲಿ ಕ್ಯಾಪ್ಟನ್ಸಿ ಬೇಡ ಎಂದು ಸುದೀಪ್ ಅವರು ಅಲ್ಲಿಗೆ ಬೀಗವನ್ನು ಹಾಕಿಸಿದರು. ಆದರೆ ಇವತ್ತು ಸಂಗೀತ ಅವರು ಈ ರೀತಿ ಹೇಳಿದ್ದು ಏಕೆ ಎಂಬುದು ಗೊತ್ತಾಗ್ತಾ ಇಲ್ಲ ವೀಕ್ಷಕರೇ. ಕ್ಯಾಪ್ಟನ್ಸಿ ಒಂದು ನಾನು ಕುಟ್ಟನ ಭಿಕ್ಷೆ ಅನ್ನೋ ಒಂದು ವಿಚಾರ ಇಲ್ಲಿ ಬಂದಿದೆ ವೀಕ್ಷಕರೇ. ಯಾರಿಗೆ ಕ್ಯಾಪ್ಟನ್ ಆಗಿದೆಯೋ ಅಂತಲೂ ಎಲ್ಲರಿಗೂ ಗೊತ್ತು, ಭಿಕ್ಷೆ ಅದು ನೀನು ಯಾರಿಗೂ ಚೇಲ ಅಂತ ಎಲ್ಲರಿಗೂ ಗೊತ್ತು ಇಲ್ಲಿ ಎಂದಿದ್ರು. ಸ್ನೇಹಿತೆ ಈ ಮಾತಿಗೆ ನೀನು ಏನಾದರೂ ಅಂದುಕೋ, ನಿನ್ನ ಶಕ್ತಿ ಈಗ ಗೆದ್ದಿದೆ ಏನು ಗೊತ್ತಿಲ್ಲ ಎಂದು ಪರೋಕ್ಷವಾಗಿ ಮಾತನಾಡಿದರು. ಅದೇ ಈ ವಿಚಾರದಲ್ಲಿ ಕ್ಯಾಪ್ಟನ್ಸಿ ವಿಚಾರ ಇದೀಗ ಮತ್ತೆ ಎದ್ದು ನಿಂತಿದೆ. ಆದರೆ ಕಾರ್ತಿಕ್ ಮತ್ತು ಸಂಗೀತ ನಡುವೆ ಇದರ ಬಗ್ಗೆ ನೀವು ಹೇಳ್ತೀರಾ, ನಿಮ್ಮ ಮನಸ್ಸಿಗೆ ಅಂತ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.